Hi friends, welcome back to my channel. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ ಆಗಿ ಹೇಳಿ ಮುಗಿಸ್ತೀನಿ. ಪ್ರೆಗ್ನೆನ್ಸಿಯಲ್ಲಿ ತ್ರೀ ಮಂತ್ ಆಫ್ಟರು ಈ ಎರಡು ವಸ್ತುಗಳನ್ನು ತಿನ್ನೋದ್ರಿಂದ ಖಂಡಿತವಾಗ್ಲೂ ನಿಮ್ಮ ಮಗುವಿನ ಸ್ಕಿನ್ ಬಂದು ಗ್ಲೋಯಿಂಗ್ ಆಗುತ್ತೆ. ಯಾಕಿದು ತ್ರೀ ಮಂತಿಂದನೇ ಅಂತ ಹೇಳ್ತಿದ್ದೀನಿ ಅಂದರೆ, ಆವಾಗಲೇ ಮಗುವಿನ ಸ್ಕಿನ್ ಬಂದು ಚೆನ್ನಾಗಿ ಬ್ರೈಟ್ ಆಗೋದಕ್ಕೆ ಮತ್ತು ಗ್ರೋತ್ ಆಗೋದಕ್ಕೆ ಶುರು ಆಗೋದು. ಸೊ ಅವಾಗಿಂದ ನೀವು ಈ ಫ್ರೂಟನ್ನು, ಅಂದರೆ ಅವ್ಯಾಕಾಡೋ ಅಂತ ಹೇಳ್ತಾರೆ, ಇದಕ್ಕೆ ಬೆಣ್ಣೆ ಹಣ್ಣು ಅಂತ ಕೂಡ ಹೇಳ್ತಾರೆ, ಬಟರ್ ಫ್ರೂಟ್ ಅಂತ ಕೂಡ ಹೇಳ್ತಾರೆ. ನೀವು ಇದನ್ನು ಡೈಲಿ ಒಂದು ಹಾಫ್ ಫ್ರೂಟ್ ಸಾಕು, ಜಾಸ್ತಿ ಬೇಡ. ಅರ್ಧ ಹಣ್ಣು ತೊಗೊಂಡು ಹಾಗೆ ತಿಂದರೂ ಓಕೆ, ಇಲ್ಲ ಜ್ಯೂಸಿನ ರೂಪದಲ್ಲಿ ನೀವು ಮಾಡ್ಕೊಂಡು ತಿಂದರೂ ಓಕೆ. ಸೊ ಡೈಲಿ ಇದನ್ನು ತಗೊಳ್ಳೋದ್ರಿಂದ ನಿಮ್ಮ ಮಗುವಿನ ಸ್ಕಿನ್ ಗ್ಲೋ ಆಗುತ್ತೆ. Because ಇದರಲ್ಲಿ ಬಂದು ವೈಟಮಿನ್ ಇ, ಸಿ ಎರಡೂ ಇರುತ್ತೆ, ಅದಕ್ಕೋಸ್ಕರ. ಆ್ಯಂಡ್ ನೆಕ್ಸ್ಟ್ ಬಂದು ಪೊಮಗ್ರಾನೆಟ್. ಇದನ್ನು ಇದು ಬಂದು ನನ್ನ ಓನ್ ಎಕ್ಸ್ಪೀರಿಯನ್ಸ್. ನನ್ನ ಪ್ರೆಗ್ನೆನ್ಸಿಯಲ್ಲಿ, ಎಂಟೈರ್ ಪ್ರೆಗ್ನೆನ್ಸಿಯಲ್ಲಿ ನಾನು ಇದನ್ನು ತೊಗೊಂಡಿದ್ದೀನಿ. ಇದರಿಂದ ಕೂಡ ಮಗುವಿನ ಸ್ಕಿನ್ ಸಿಕ್ಕಾಪಟ್ಟೆ ಗ್ಲೋಯಿಂಗ್ ಆಗುತ್ತೆ. ನನಗೂ ಒಳ್ಳೆ ರಿಸಲ್ಟ್ ಸಿಕ್ಕಿತ್ತು. ನನ್ನ ಮಗ ಕೂಡ ಒಳ್ಳೆ ಗ್ಲೋಯಿಂಗ್ ಆಗಿ ಹುಟ್ಟಿದ್ದ. ಸೊ ಅದಕ್ಕೋಸ್ಕರನೇ ಹೇಳ್ತೀನಿ, ಡೈಲಿ ಇದು ಒಂದು ಹಣ್ಣನ್ನು ತೊಗೊಳ್ಳಿ. ಸೊ ಈ ಎರಡು ಹಣ್ಣನ್ನು ಕಂಟಿನ್ಯೂಸ್ ಆಗಿ ನೀವು ತೊಗೊಳ್ಳೋದ್ರಿಂದ ಯಾವುದೇ ರೀತಿ ಪ್ರಾಬ್ಲಮ್ ಇಲ್ಲ, ಯಾವುದೇ ಪೀರಿಯಡಲ್ಲೂ, ಅಂದರೆ first trimester, second trimester, third ಟ್ರೈಮಿಸ್ಟ್ರಲ್ಲಿ. ಈ ಹಣ್ಣು ಬಂದು ತುಂಬ ಹೀಟು ಆ ಥರ ಎಲ್ಲ ಏನಿಲ್ಲ, ತುಂಬಾ ನಾರ್ಮಲ್ ಆದಂಥ ಹಣ್ಣಿದು. ಈ ಎರಡು ಹಣ್ಣುಗಳನ್ನು ಡೈಲಿ ಕನ್ಸ್ಯೂಮ್ ಮಾಡೋದ್ರಿಂದ ನಿಮ್ಮ ಮಗುವಿನ ಸ್ಕಿನ್ ಬಂದು ತುಂಬ ಚೆನ್ನಾಗಿ ಗ್ರೋತ್ ಆಗುತ್ತೆ, ಗ್ಲೋಯಿಂಗ್ ಆಗುತ್ತೆ, ಒಂದು ಒಳ್ಳೆಯ ಹೆಲ್ದಿ ಸ್ಕಿನ್ ಮಗು ಪಡ್ಕೊಳ್ಳುತ್ತೆ. ಸ್ಕಿನ್ ಗ್ಲೋ ಮಾತ್ರ ಅಲ್ಲ, ಮಗುವಿನ ಸ್ಕಿನ್ ಕೂಡ ಹೆಲ್ದಿಯರ್ ಆಗಿರುತ್ತೆ. ಅಂದರೆ ಹೊರಗಿನ ಪ್ರಪಂಚಕ್ಕೆ ಬಂದ ಮೇಲೆ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನಿಂದ ಹೋರಾಡುವಂಥ ಶಕ್ತಿ ಸ್ಕಿನ್ಗೆ ಸಿಗುತ್ತೆ. ಸೊ ಖಂಡಿತವಾಗ್ಲೂ ಡೈಲಿ ಇದನ್ನು ಕನ್ಸ್ಯೂಮ್ ಮಾಡಿ, ನಿಮ್ಮ ಮಗುವಿನ ಸ್ಕಿನ್ ತುಂಬ ಚೆನ್ನಾಗಿ ಬ್ರೈಟ್ ಆಗಿರುತ್ತೆ. ಮತ್ತು ನಮ್ಮ ನಾನು ಗಂಡ ಹೆಂಡತಿ ಇಬ್ಬರೂ ಬಂದು ಡಾರ್ಕ್ ಇದ್ದೀವಿ, ನಮ್ಮ ಮಗು ಗ್ಲೋ ಆಗುತ್ತಾ ಅಂದರೆ ಖಂಡಿತವಾಗ್ಲೂ ಒಂದು ಒಳ್ಳೆಯ ಬ್ರೈಟ್ನೆಸ್, ನಿಮಗಿಂತ ಒಂದು ಟೋನ್ ಜಾಸ್ತಿ ಇರುತ್ತೆ ನಿಮ್ಮ ಮಗು. ಯಾಕಂದರೆ ಯಾವತ್ತೇ ಆಗಲಿ ತಂದೆ ತಾಯಿಯ ಒಂದು ಡಿ ಎನ್ ಎ, ತಂದೆ ತಾಯಿಯ ಒಂದು ಕಲರೇ ಮಗುಗೆ ಬರೋದು. ಆದರೆ ಏನೇ ಇದ್ದರೂ ಒಂದು ಟೋನ್ ಜಾಸ್ತಿ ಆಗೋದಕ್ಕೆ ಇದು ಬಂದು ಹೆಲ್ಪ್ ಮಾಡುತ್ತೆ. ಈ ವಿಡಿಯೋ ಖಂಡಿತವಾಗ್ಲೂ ನಿಮ್ಗೆ ಯೂಸ್ಫುಲ್ ಆಗಿರುತ್ತೆ ಅಂತ ಅಂದ್ಕೊಳ್ತೀನಿ. Take care, bye.